ನಪುಂಸಕ ಬಾಸೋನು ನಿರ್ಲಿಂಗಿ ಬಾಸು ನಾಮರ್ದ ಬಾಸು ಏ ನಿಮ್ ಮಗುನ ಇಕ್ಕಿಯ ನಮ್ಮ ಬಾಸ ಸಹನ ಮಾಡ್ತಾನಲ್ಲ ಕಾಟ ಸಮಾನ ಉದುರ ಐತವೆ ಎಲ್ಲಿದ್ಯಾ ನೀನ ಇನ್ನೇನಾಗತ್ತೋ ಮಾಡದ್ ಬಾರದ್ ಮಾಡಿದ್ರೆ ಎಲ್ಲಾ ಉದುರ ನಿ ಮಗನ್ ಹುಟ್ಟಿದೆ ಬಾರ ಮಂಡಿಕೆ ಬಾರ ನಿಮ್ ಮಗನ ಇಕ್ಕಿಯ ಸಾಯ್ತಾ ಅಂತ ಏನು ಎಲ್ಲಾರ್ ಗಿಡಗಳು ಇದ್ ಮಾಡ್ತಾ ಇದ್ಯಾ ನೀನು ಅಂದು ಹೆಂಗೆ ನೀನು ಈ ಹೊಲಸ ಮೇಲೆ ಕೂತ್ಕೊಂಡಿರೋ ಹುಳುಗಳ ತರ ಮಾತಾಡ್ತಿರಲ್ಲೋ ಆಡ್ತಿರಲ್ಲ ಹೊಲಸ ಮೇಲೆ ಕೂತ್ಕೊಂಡಿರೋ ಹುಳು ಹೇಳತ್ತೆ ಬಾ ನೋಡ್ಕೊತೀನಿ ನಮ್ಮೂರ್ಗೆ ಅಂತ ಯಾರು ಹೋಗ್ತಾರ ಹೊಲಸುಗ್ ಜೀವನಾನೇ ಹೊಲಸು ನಿಮ್ಮ ಮಂಡ್ಯಕ್ಕೆ ಮೊನ್ನೆ ತಾನೇ ಮಂಡ್ಯ ಸಂತೆಗ್ ಬಂದಿದ್ದೆ ಮಂಡ್ಯಕ್ಕೆ

ಸಂಡ ಅಂತ ಏನಕ್ಕೆ ಕಲ್ಸಿದ್ಯಾ ಹೇಳು ಏನಕ್ಕೆ ಅಂತ ನೀನ್ ಎಲ್ಲಿದ್ದ ಹೇಳು ನೀನು ಬಗಿಬೇಡ ನಮ್ ಭಾವ ನೀನ್ ಏನಂತ ಮಾಡಿದ್ಯಾ ಸಂಡ ಅಂತ ಹಾಕಿದ್ಯಾ ಏನಕ್ಕೆ ಹಾಕ್ಬೇಕು ನೀನು ಹಾಕ್ಬೇಕು ನೀನು ವಿಡಿಯೋ ತಿಳ್ಕೊಂಡು ಮಾತಾಡೋ ಅವ್ರ ಏನ್ ಮಾಡವ್ರೆ ಏನು ಅಂತ ನೀನು ಕುದೀಪ್ ಬಗ್ಗೆನು ಮಾತಾಡಿದ್ಯ ಹಾ ಈ ದರ್ಶನ್ ಬಗ್ಗೆನು ಮಾತಾಡ್ಯಿ ಶಿವಾಗಿಯೂ ಮಾತಾಡ್ಯ ಬ್ಯಾಡ ಅವೆಲ್ಲ ಹೀರೋನೆ ಬ್ಯಾಡ ನೀನ್ ಈರಾಗ ಬಿಡೋದಕ್ಕೆ ಹಾ ಹೇ ನಾ ಮನೆ ಒಂದ್ ಮಾತಾಡ್ತೀನಿ ಕೇಳೋ ನೀನ್ ಅನ್ಕಿಂದ ದೊಡ್ಡವನೇ ನೀನು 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 ಚಿಕ್ಕ ಮುಟ್ಕೋ ಮಂಡ್ಯ ಗಿದ್ ಜನ ನೀನು ಈ ಬಂಬಿಡ್ರಿ ಡಿ ಬಸ್ ಪಾನಿಪುರಿ ಯಾರು ಅಂತ ಕೇಳೋ ಹೇಳ್ತಾರೆ ಆಯ್ತು ಮಂಡ್ಯಕ್ ಬಂದ್ ಮಾತಾಡ ನೀನು ಅಂದು ಬಂದು ಹೋದ್ರು ಮಂಡ್ಯ ಅದು

ಗೂಡ ಇದು ಗಂಡಸ್ತಾನಾ ನೀನು ತೋರ್ಸ್ಬೇಡ ನಾನು ನೀನು ಮಂಡ್ಯದ ಷಂಡಾ ನೀನು ಮಂಡ್ಯದ ಗಂಡಲ್ಲ ಮಂಡ್ಯದ ಹೆಸರು ಹಾಳು ಮಾಡಕ್ ನಿಂತಿರೋ ಷಂಡ್ರ ನೀವೆಲ್ಲ ನೀ ನೀನು ಗಣಾ ಎಲ್ಲೆಲ್ಲಾ ಹೋಗಿ ಹುಂಸ್ಕನ್ ಮಾಡೋದಲ್ಲ ಮಂಡ್ಯಾ ಏಯ್ ಮಾಂಡವಿ ಮಹರ್ಷಿಗಳಿಂದ ಉತ್ಪತ್ತಿಯಾದ ಗಂಡು ಭೂಮಿ ಅದು ಆ ಗಂಡು ಭೂಮಿಯಲ್ಲಿ ನೀವು ಷಂಡ್ರ ಸೇರ್ಕೊಂಡು ಮಂಡ್ಯದ ಷಂಡ್ರ ಒಂದು ಪಿಕ್ಚರ್ ಮಾಡು ಮಂಡ್ಯದ ಶೆಂಡ ಆತ ಮಂಡ್ಯದ ಗಂಡು ಅಂತ ಪಿಕ್ಚರ್ ಮಾಡಿದ್ರೆ ನೀನ್ ಮಂಡ್ಯದ ಶೆಂಡ ಅಂತ ಒಂದ್ ಪಿಕ್ಚರ್ ಮಾಡುದು ನೀನು ಡಿ ಬಸ್ ಬಂದ್ಬಿಟ್ಟು ಮಂಡ್ಯ ಮಾನ ಕಳಿಬೇಡಿ ನೀವು ಮಂಡ್ಯ ಮಾಂಡವಿ ಮಹರ್ಷಿಗಳ ಗಂಡ ಭೂಮಿ ಅದು ಅದ್ರ ಮಾನ ಕಳಿದೆ ನೀವು ಮರ್ಯಾದೆಯಿಂದ ಬದುಕಿ ಇಲ್ಲ ಅಂದ್ರೆ ಆ ಊರು ಬಿಟ್ಬಿಟ್ಟಿ ನೀವು ಮಂಡ್ಯಕ್ಕೆ ಅಂದ್ರೆ ಇಲ್ಲಿ ನೀರ್ ಕೇಳಿದ್ರೆ ಕಬ್ನಾಲ್ ಕೊಡ್ತೀವಿ ನಾವು ಅಣ್ಣ ಕೊಡ್ತೀವಿ ಅಮ್ಮ ಅಪ್ಪನ ಬಯಲ್ವೋ ಅಮ್ಮ ಅಕ್ಕನ ಬೈಯಲ್ಲ